ಯಾ ಶಿವನೇ, ನಿನ್ನಾಟ ಬಲ್ಲವರು ಯಾರ್ಯಾರೋ, ಮಂಜ ನಿನ್ನಾಟ ಬಲ್ಲವರು ಯಾರ್ಯಾರೋ. ಯಾಕೋ ಗಂಟ್ಲು ಕೆಟ್ಬಿಟ್ಟೈತಲ್ಲ. ನೀರು ನೀರು ಈ ಒಜ್ಜಿ ಫಿಲ್ಟರ್ ನೀರು ತರಬೇಡ ಕಣೆ ಎಂದು ತುತ್ತೈತೆ. ನಮಗೆ ಬೋರಿನ ನೀರು ಕುಡ್ದು ಕುಡ್ದು ಅಭ್ಯಾಸ ಐತಿ. ನಾ ಫಿಲ್ಟರ್ ನೀರು ಕುಡಿದ್ರೆ ನನ್ನ ಕಂಠ ಎಲ್ಲ SP ಬಾಲಸುಬ್ರಹ್ಮಣ್ಯಂ ಇದ್ದಂಗಿತ್ತು. ಈಗ ತಗೊಂಬಂದ ಪಾಸನ್ ಕಂಠ ಮಾಡ್ದಂಗ ಮಾಡೈತ್ ನಮ್ಮ ಅಜ್ಜತ್ತ. ಅಯ್ಯೋ, ಭಾನುವಾರ 9 ಗಂಟೆ ತನಕ ಮನೆ ಕೇಳ್ರು ನಿದ್ದೆನೇ ಹರಿಯಲ್ಲ ಅತ್ತ. ಇನ್ನ ಒಳ್ಳೆ ನಾಯಿ ಆಕಳಿಸ್ದಂಗ ಆಕಳಿಸ್ತಿದ್ದೀನಲ್ಲ ನಾನು. ಅರೆ ಮಂಜುಂದು ಹಣ್ಣ, ಗಂಟೆ 10ಗೆ ಆಗ್ಬಿಟ್ಟು ನಿಮ್ದು ಇನ್ನ ಆಕಳಿಸ್ಕೊಂಡೆ ನಿಂತೈತೆ ಎಲ್ಲ ಮಂಜುಂದು ಹಣ್ಣ. ಬಂದ ನೆನೆದವರ ತಲೆಯಲ್ಲಿ ಅಮ್ಮಂಗೆ ಗ್ಯಾಪ್ ನುಸ್ಕಂತಿದ್ದಂಗೆ ಬಚ್ಚ ಕಣಲ್ಲ ಪಾಶ. ಅರೆ ನಮ್ದು ಗೊತ್ತಲ್ಲ ಮಂಜಿಂದು ಹಣ್ಣ, ನಮ್ದು ಪಾಶ ಪಾಸಾಗೆ ಐತೆ. ನಮ್ದು ನೀವು ಗ್ಯಾಪ್ ನುಸ್ಕಂತ ಐತೆ ಅಂತ ನಮ್ದಿಗೆ ಗೊತ್ತಾಗ್ಬಿಟ್ಟೈತೆ, ಅದಕ್ಕೆ ಬಂದ್ಬಿಟ್ಟೈತೆ. ಗೊತ್ತಾಗ್ಬಿಡ್ತೈತೆ ಅಂತೆ, ಬಂದ್ಬಿಡ್ತೈತೆ ಅಂತೆ. ಆ ದೇವಪ್ಪ. ಅರೆ ಮಂಜಿಂದು ಹಣ್ಣ, ನಿಮ್ದುಗೆ ಕ್ಯಾ ಮಾಡ್ತೈತೆ ಇವತ್ತು? ಕ್ಯಾ ಪ್ಲಾನ್ಗೆ ಇಲ್ಲ. ಲೋ ನನ್ನ ಮಗನೇ ಪಾಶ, ನಿಧಾನಕ್ಕೆ ಮಾತಾಡಲ್ಲ. ಇದೇನಲ್ಲ ಹಿಂಗ್ ಕೇಳ್ತ ಬ್ಯಾಡ ಬೆಳಿಗ್ಗೆ ಮಂತಕ್ ಬಂದು ಏನು ಪ್ಲಾನ್ ಇಲ್ವಾ ಅಂತ ಕೇಳ್ತಾನೆ. ನಮ್ಮ ಅಜ್ಜನ ಕೇಳಿಸ್ಕೊಂಡ್ರೆ ಮೋಟ್ ಬರ್ಲು ಮುರಿಯತಕನ ಶೆಚ್ ಬಿಸಾಕ್ತೈತೆ. ಸುಮ್ಕಿರಲು ಅವೆಲ್ಲನ ಸೀಕ್ರೆಟು ಸೀಕ್ರೆಟು, ನಾವು ಆಮೇಕಿಂದ ಮಾತಾಡ್ಕೊಂಬನ, ಅದ್ರ ಬಗ್ಗೆ ಇಲ್ಲಿ ಏನು ಮಾತಾಡ್ಬೇಡ. ಅರೇ ಸಾರಿ ಸಾರಿ ಮುಂದಿನ ಹಣ್ಣ. ಇಲ್ಲ ಇಲ್ಲ, ಭಾನುವಾರಾಗೆ ಭಾನುವಾರಾಗೆ ನಿಮ್ದು ಲೋಕಂದು ಹಣ್ಣಾಗೆ ಇಬ್ರು ಸೇರ್ಕೊಂಡ್ಬಿಟ್ಟು ಏನಾದ್ರು ಪ್ಲಾನ್ಗೆ ಮಾಡ್ತೈತೆ ಇಲ್ಲ, ಅದಕ್ಕೆ ನಮ್ದು ನಿಮ್ದು ಹತ್ರ ಕೇಳ್ಬಿಟ್ಟು. ಎಲೇ ಇಲ್ಲ ಕಣ ಪಾಸ, ಈ ಸದ್ಯಕ್ಕೆ ಯಾವ ಪ್ಲಾನು ಮಾಡಿಲ್ಲ. ಆ ನನ್ನ ಮಗ ಗೊಣ್ಣ ಸುರುಕ್ ನನ್ನ ಮಗನು ಇನ್ನ ನಮ್ಮಂತ ಬಂದಿಲ್ಲ, ಅದಕ್ಕೇನ ಏನು ಇಲ್ಲ ಕಣ ಕೆಲಸ. ಅರೇ ನಿಮ್ದು ಕೆಲ್ಸಗೆ ಇಲ್ಲ ಮಂಜಿಂದು ಹಣ್ಣ. ಅರೇ ಹಂಗಾದ್ರೆ ಬಾ ಮಂಜಿಂದು ಹಣ್ಣ, ನಾವು ನಾನು ನೀನು ಎರಡು ಚೆನ್ನಾಗಿ ಸೇರ್ಕೊಂಡ್ಬಿಟ್ಟಿ ಆ ಗೋಲಿಗೆ ಹಾಡೋಣ ಬಾ. ಏ ಇಲ್ಲ ಕಣಲೋ ಪಾಸ, ಈ ಸ್ಕೂಲ್ ತಕ್ಕೆ ಬ್ಯಾಗ್ನ ಹಾಕೊಂಡು ಹೋಗಿದ್ನ ಗೋಲಿನ. ಈ ನನ್ನ ಮಗ ಲೋಕಿ ನನ್ ಬ್ಯಾಗ್ ಆಗಿದ್ದಾಗ ಎರಡು ಗೋಲಿ ಕೂತ್ಕೊಂಡ್ಬಿಟ್ಟು ಅನ್ಕಣು. ಅವ್ನ್ ಕೇಳಿರು ಕೊಡ್ತಿಲ್ಲ ಕಣಲ್ಲ. ಇನ್ನು ಅವನ್ನ ಬಿಟ್ಟು ನಾನು ಗೋಲಿ ಆಡಕ್ ಹೋಗ್ತೀನಿ ಅಂತಾನೆ. ನಾನ್ ಕೇಳಿದ್ರು ಕೊಡ್ತಿಲ್ಲ ಗೋಲಿ, ಅವನ್ ತೆಗಿಯವಿ ಫಸ್ಟ್ ನಾಲ್ಕು ಇಸ್ಕೊಂಬೇಕು. ಅರೆ ಐಸಾ ಮಂಜುಂದು ಹಣ್ಣ, ಅರೆ ಫಿರ್ ಕ್ಯಾ ಮಾಡೋದು ಮಂಜುಂದು ಹಣ್ಣ, ಇವತ್ತೆಲ್ಲ ಬರ್ಗೆ ಹಾಕ್ಬಿಟ್ಟೈತೆ.
ಲೋ ಪಾಪ ಮಂಜಣ್ಣ, ಎತ್ತದಪ್ಪ. ಯಾಕಜೆ ಆಚೆಗೆ ನಿಂತಿದ್ದೀನಿ, ಬಂದ್ಬಿಟ್ಟು ಎತ್ತದಪ್ಪ ಅಂತ ಕೇಳ್ತೈತಿ ಈ ಅಜ್ಜಿ. ಓ, ಇಲ್ಲೇ ಇದೀರೋ? ಏನ್ ಪಾಷಣ್ಣಾರ್ ಬಂದ್ಬಿಟ್ಟವ್ರು ಬೆಳಗ್ಗೆ ಮನೆ ಕಡೆಗೆ? ಏನ ಪಾಪ ಪಾಶ ಸಮಾಚಾರ? ಅರೆ ಕ್ಯಾಗೆ ಇಲ್ಲ ಪುಟ್ಟಂದರಂಗಜ್ಜಿ, ಅರೆ ನಮ್ದು ನೋಟ್ಸ್ಗೆ ನಮ್ಗೆ ಅರ್ಥಾಗಿ ಆಗ್ಲಿಲ್ಲ ಇಲ್ಲ, ಅದಕ್ಕೆ ಮಂಜಿಂದು ಅಣ್ಣದ ಹತ್ರ ನೋಟ್ಸ್ಗೆ ಅರ್ಥಾಗಿ ಕೇಳೋಣ ಅಂತ ಬಂದ್ಬಿಟ್ಟು ನಮ್ದು. ಹೌದೇ? ನೋಡು, ಏ ಈ ಪಂಡಪಟ್ಟು ನೋಡು, ಆ ಸಣ್ಣ ಹುಡ್ಗನ್ ನೋಡ್ ಕಲ್ತ್ಕೊಳ್ಳು. ಹಾ, ಅರ್ಥ ಆಗ್ಲಿಲ್ಲ ಅಂತಾನ ದಡ್ಡನು ಅಂತ ಇದೀಯಾ? ಕೇಳೋಣ ಪಾಠ ಹೇಳಿಸ್ಕೊಂಬನ ಅಂತ ಬಂದೈತಿ. ಒಂದ್ ದಿನಕ್ಕ ನಾನು ಹಾ ಸ್ಕೂಲಿಗೆ ಸೇರಿಸಿ ಸೋರ್ಸಾತು, ಒಂದ್ ದಿನಕ್ಕ ನನಗೆ ಅರ್ಥ ಆಗಿಲ್ಲ ಹೇಳ್ಕೊಡ್ರಿ ಅಂತ ಯಾರನ್ನ ಕೇಳಕ್ ಹೋಗಿದ್ದೆ? ಹಾ, ಏನ ನೋಡ ಹುಡ್ಗನ್ನ, ಅವ್ನ್ ಕಾಲಡೆಗ್ ನುಸಿ ಬುದ್ ಬಸೈತ್ ನಿಂಗೆ. ವಿಜಯ್, ಅವನಿಗೆ ಅರ್ಥ ಆಗಿಲ್ಲ ಅದಕ್ಕೆ ಕೇಳಕ್ ಬಂದವನಿ. ನಂಗೆ ಎಲ್ಲ ಅರ್ಥ ಆಗ್ತಿತ್ತು, ನಂಗೆ ಅರ್ಥ ಆಗಿರೋದ್ನ ಯಾರ ತಗನ ಯಾಕದಿ ಕೇಳಕ್ ಹೋಗ್ಬೇಕು? ನೀನೊಳ್ಳೆ ಸರಿಯಾಗಿ ಹೇಳ್ತ ಕಣಜಿ. ಈ ಒಜ್ಜಿಗೆ ಪಾಠ ಅರ್ಥ ಮಾಡ್ಕೊಂಡ್ರು ಕಷ್ಟನೇನು. ಓ ಅರೆ ಹಾ ಪುಟ್ಟುಂದರಂಗಜ್ಜಿ, ಮಂಜಿನ ಹಣ್ಣ ಬೋಲ್ತಾ ಇರೋದು ಕರೆಕ್ಟಿಗೆ ಐತೆ. ಮಂಜಿನ ಹಣ್ಣಗೆ ಪಾಠ ನಮಗೆ ಮಾಡ್ತಾರೆ ಇಲ್ಲ ಸ್ಕೂಲ್ದ ಒಳಗೆ ಮೇಷ್ಟ್ರುಗಳು, ಅದು ಫುಲ್ಲೇ ಒಂದೇ ಸತಿಗೆ ಅರ್ಥ ಆಗಿ ಆಗ್ಬಿಟ್ಟೈತೆ. ಹಾ ಅದು ಅದು ಕಣಪ್ಪ, ಕೇಳ್ಸ್ಕೊಳಜೆ ಪುಟ್ರಂಗಜೆ, ನನ್ನ ಬೈಯಕ್ ಬರ್ತೈತಿ ಯಾಕನ? ಏನೋ ಒಂದ್ ಸಿಕ್ಕಿ ಸಾಕ್ ಬೈಯೋಕೆ ಅಂತ ಕಾಯ್ತಿರ್ ಚಾಲೆ ನನ್ನ. ನಾನ್ ಸುಳ್ಳು ಹೇಳ್ಬೋದು, ಆ ಪಾಶ ಸುಳ್ಳು ಹೇಳ್ತಾನೆ. ಅವನು ಹೆಂಗ್ ಗೊತ್ತ, ಸತ್ಯವನ್ನು ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಯಾತದು ಹೇಳಲ್ಲ ಅನ್ನಂಗ ಅವನು ಗೊತ್ತೇ? ಹ್ಮ್ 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 ಕೇಳಿಸ್ಕ. ಅರೆ ಹ್ಞೂ ಪುಟ್ಟಂದರಂಗಜ್ಜಿ, ಮಂಜುಂದು ಹಣ್ಣಾಗೆ ಪಾಠಗೆ ಮಾಡಕ್ಕಿಂತ ಮುಂಚೆಗೆ ಎಲ್ಲಾನು ಅರ್ಥಾಗಿ ಹಗ್ಬಿಟ್ಟಿರ್ತೈತೆ. ಅದಕ್ಕೆ ಒಂದೊಂದು ದಿನ ಈ ಸ್ಕೂಲ್ದ ಒಳಗೆ ಚಕ್ಕರ್ಗೆ ಹೊಡೆದ್ಬಿಟ್ಟಿ ಆ ನೆಲ್ಲಿದು ಕಾಯಿ ಮಾವಿಂದು ಕಾಯಿ ಕಿತ್ಕೊಂಡು ಬರಕ್ಕೆ ಹೋಗ್ಬಿಟ್ಟೈತೆ ಕ್ಲಾಸಿಂದ. ಹಾ ಅಜಿ ಅಜಿ, ಇಲ್ಲ ಕಣಜಿ, ಇಲ್ಲ ಕಣಜಿ, ಈ ನನ್ನ ಮಗ ಪಾಶ ಬರೇ ಸುಳ್ಳು ಸುಳ್ಳು ಹೇಳ್ತಾನ ಕಣಜಿ. ನಾನು ಈ ಸ್ಕೂಲ್ ಬಿಟ್ಟು ಆ ಶಿಷ್ಯಕ್ಕೆ ಅಂತ ಹೋಗಿಲ್ಲ ಕಣಜಿ. ಇವನ್ ಮಾತು ನಂಬೇಡ ಕಣಜಿ, ಬರೇ ಸುಳ್ಳು ಪುರ್ಕ ಕಣಜಿ ಇವನು. ಏ ಏ ಬೇಡಲ್ಲ, ಹಾ ಇಂಥ ತಕ್ಕ ಹೇಳ್ದಲ್ಲ, ಅವ್ನ್ ಸತ್ಯವನ್ನೇ ಹೇಳೋದು, ಸತ್ಯ ಬಿಟ್ಟು ಯಾತದ್ದು ಹೇಳಲ್ಲ ಅಂತಾನೆ. ಈಗಾಲೇನ ಸುಳ್ಳು ಪುರ್ಕ ಅಂತಿದ್ದೆ. ಹಾ, ನಿಂದೆಲ್ಲ ಬಂಡವಾಳ ಬಾಯಲ್ ಮಾಡ್ದ ನೋಡು ಅದಕ್ಕೆ. ಹಾ, ಬೇಡಲ್ಲ ಬೇಡಲ್ಲ, ನಡಿ ಈ ಸ್ಕೂಲ್ ತಕ್ ಬರ್ತೀನಿ ನಾಳೆಗ್ ಬಂದು ಮೇಷ್ಟ್ರಿಗೆ ಹೇಳಿ ಬಾಣ ಬಗ್ಸಿ ಕುಂಡಗಳಿಗೆ ಮುರಿಸ್ತೀನಿ ನಡಿ. ಜೈ, ನಾನು ಆ ಸತ್ಯ ಒಂದು ಹೇಳ್ತಾನೆ ಅಂತಾನೆ ಬಿಲ್ಡಪ್ ಕೊಟ್ಟೆ ಕಣಜಿ, ಇವ್ ನಿಂಗೆಲ್ಲ ಸುಳ್ಳು ಸುಳ್ಳು ಹೇಳ್ತಾನೆ ಅಂತ ನನಗೆ ಗೊತ್ತಿರ್ಲಿಲ್ಲ ಕಣಜಿ. ಅಯ್ಯ ನಿಮ್ಮ ಅಜ್ಜಿ ಪಾಶ, ನಮ್ಮ ಅಜ್ಜಿದಕ್ ಬಂದು ಇಲ್ ಸಲ್ಲದೆಲ್ಲ ಸುಳ್ಳು ಸುಳ್ಳು ಹೇಳಿ ಪಿಟಿಂಗ್ ಇಟ್ಟಿದ್ದೆ ಏನಲ್ಲ ಲೋಪರು.
ಅರೇ ಮಂಜುಂದು ಅಣ್ಣ, ಪುಟ್ಟಂದು ರಂಗಜ್ಜಿಗೆ ನಿಮ್ದು ನೆಲ್ಲಿದು ಕಾಯಿಗೆ ಕಿತ್ಕೊಂಡು ಹೋಗಕ್ಕೆ ಹೋಗಿದ್ದು ಗೊತ್ತಿಲ್ಲ? ಅರೇ ನಮ್ದುಗೆ ಗೊತ್ತಿರ್ಲಿಲ್ಲ ಮಂಜುಂದು ಅಣ್ಣ. ಅಜ್ಜಿ ಅಜ್ಜಿ, ಪುಟ್ಟಂದು ರಂಗಜ್ಜಿ, ಇಲ್ಲ ಅಜ್ಜಿ, ಮಂಜುಂದು ಅಣ್ಣ ನೆಲ್ಲಿಕಾಯಿಗೆ, ಮಾವಿಂದು ಕಾಯಿಗೆ, ಆಮೇಲೆ ಅಂಗಡಿಗೆ ಇಲ್ಲ ಸ್ಕೂಲ್ದು ಮುಂದೆ, ಅದ್ರದ್ದು ಒಳಗೆ ಚಾಕ್ಲೇಟ್ಗೆ ಕದ್ಕೊಂಡು ಬರಕ್ಕೆ ಕ್ಯಾಗೆ ಹೋಗೋದಿಲ್ಲ ಪುಟ್ಟಂದು ರಂಗಜ್ಜಿ. ಈ ಸ್ಕೂಲ್ದು ಒಳಗೆ ಬಿಟ್ಟಿ, ಈ ಸ್ಕೂಲ್ದು ಗೇಟ್ಗೆ ದಾಟ್ಬಿಟ್ಟು ಎಲ್ಲೂ ಹೋಗಲ್ಲ ಪುಟ್ಟಂದು ರಂಗಜ್ಜಿ. ಅಯ್ಯೋ ಅಯ್ಯೋ ಅಯ್ಯೋ, ಪಾಪ್ರಗೇಡಿ, ಈ ಕೆಲಸ ಎಲ್ಲ ಮಾಡಕ್ ಶುರು ಹಚ್ಕೊಂಡಿದ್ಯಾ ಅಲ್ಲೇನ? ಏನ ಮನೆಗಿನ ದುಡ್ಡು ಇಸ್ಕೊಂಡು ಹೋಗ್ತಾ ಅಂಗಡಿ ಕದಿಯೋದ್ ಬದಿಯೋದೆಲ್ಲ ಮಾಡ್ಸೇನಲ್ಲ. ಅಯ್ಯೋ ನೀನಮ್ಮ ಅಕ್ಕೆ. ಏ ಅಮ್ಮಣಿ ಸುಶೀಲಮ್ಮ, ಆ ಪಾರ್ಕೆ ತಕೊಂಬಾರ ಇಲ್ಲಿ, ಹಿಡ್ಕೊಂಡು ಇವತ್ತು ಮೆಣಸಿನ್ಕಾಯಿ ಊದ್ರ ಹಾಕ್ತೀನಿ ಇವನಿಗೆ. ಇಲ್ಲ ಕಣಜ್ಜಿ, ಈ ಪಾಚ ಎಲ್ಲ ಸುಳ್ಳು ಸುಳ್ಳು ಹೇಳ್ತಾನ್ ಕಣಜ್ಜಿ, ಅವನ್ ಮಾತ್ ನಂಬೇಡ ಕಣಜ್ಜಿ. ಲೇ ಪಾಶ, ನನ್ ಮಗನೇ, ಹೇಳ್ಬಾರದೆಲ್ಲ ಹೇಳಿ ನಮ್ಮ ಅಜ್ಜಿ ತಗೆ ನನ್ನ ಮುಗಿಸ್ತೆ. ಅಜ್ಜಿ, ನೀನ್ ಯಾಕ ಬಂದೆ ನಮ್ಮ ಅಂತಕಿ? ಹೋಗ ನಿಮ್ಮ ಅಂತಕಿ. ನಮ್ಮ ಅಂತಕ್ಕೆ ಏನಾನ ಬಂದ್ರೆ ನಿಂಗೆ ಐತೆ. ಅರೆ ಮಂಜಿಂದು ಅಣ್ಣ, ನಿಮ್ದು ಮನೆದು ಹತ್ರ ಬರ್ಬೇಡ ಅಂದ್ರೆ ನಾನು ಕಹಾಗೆ ಹೋಗ್ಲಿ ಮಂಜಿಂದು ಅಣ್ಣ? ನೀನು ಕಹಾಗನ ಹೋಗು, ಕಿಹಾಗನ ಹೋಗು. ನನ್ನ ಮಗನೇ ಬಂದು ನಮ್ಮ ಮನೆ ತಕ್ಕೆ ನಮ್ಮ ಅಮ್ಮನಿಗೂ ನಮ್ಮ ಅಜ್ಜಿಗೂ ಪಿಟಿಂಗ್ ಇಚ್ಚ ನನ್ನ ಮೇಲೆ. ಏನ? ಏ ಹೋಗ್ತಾ ಇರು, ಹೋಗ್ತಾ ಇರೋ. ಇನ್ನೊಂದ್ ಕ್ಷಣ ಏನನ ನನ್ ಕಣ್ ಮುಂದ್ ನಿಂತ್ಕೊಂಡಿದ್ರೆ ಕೈ ಕಾಲು ಎಲ್ಲ ಯಾತ್ ಬೇಕಲ್ಲೇ ತಿರ್ಸಿ ಸೈಡ್ ಸೈಡ್ಗೆ ಓಡಾಡ್ಬೇಕು, ಹಂಗ್ ಮಾಡ್ಬಿಡ್ತೀನಿ ನಾನ್ ಮತ್ತೆ. ನಾನು ಹೆಂಗು ಲೋಕನ್ ಜೊತೆಗೆ ಇವತ್ತು ಕ್ರಿಕೆಟ್ ಗೋಲಿ ಎಲ್ಲ ಆಡ್ಬೋದು ಅಂತ ಸ್ಕೆಚ್ ಹಾಕಿದ್ದೆ. ಈ ನನ್ನ ಮಗ ಇಕ್ಕಿರೋ ಪಿಟಿಂಗಿಗೆ ನಮ್ಮ ಅಜ್ಜಿ ಮುಂದಿನ ವಾರ ಹಬ್ಬ ಐತಲ್ಲ, ಅದಕ್ ಮನೆ ಕ್ಲೀನ್ ಎಲ್ಲ ನಂತಾಗೆ ಮಾಡಿಸ್ತೈತೆ ಅಂತ ಅನ್ನಿಸ್ತೈತೆ. ಅಯ್ಯೋ ಏನಪ್ಪ ಮಾಡೋದು?
ಏಯ್ ಬಾರ ಇಲ್ಲಿ, ಬಾರ ಇಲ್ಲಿ. ಆ ಪಾರ್ಕಿಗೆ ಕಡ್ಡಿ ಕಟ್ಕೊಂಡು ನಡಿ, ಮನೆದೆಲ್ಲನ ಮೂಲ ಮೂಲೆ ಮ್ಯಾಲೆಲ್ಲನ ಧೂಳೊಡಿ ಬಾ. ಅಪ್ಪರ್ ನೀನ್ ಆಸೆಕ್ ಆಸೆಕ್ ಬಿಟ್ರೆ ಬಿಡದೆ ತಪ್ಪು ನೀನು. ಬಾ ಇಲ್ಲಿ ಬಾ, ಇವಾಗ ಕೆಲಸ ಮಾಡ್ ಬಾ ಮನೆ ಒಳಗೆಲ್ಲನ. ಮುಂದಿನ ವಾರ ಆಲೆ ಹಬ್ಬ ಬಂದೈತೆ ಬಾ. ಈಗ ಎಲ್ಲನ ಒಂಚೂರು ಧೂಳು ಇರಬಾರ್ದು, ಹಂಗೆಲ್ಲ ಧೂಳು ಹೊಡೆದು ಮನೆ ಎಲ್ಲನ ಕ್ಲೀನ್ ಮಾಡೋಣ ಬಾ ಇಲ್ಲಿ.
ಅರೇ ಪುಟ್ಟಂದು ರಂಗಜ್ಜಿ, ಕ್ಲೀನ್ಗೆ ಮಾಡ್ತೈತೆ ಮನೆದು. ಹಾ ಸರಿ ಸರಿ. ಹಾ ಮಂಜಿಂದು ಅಣ್ಣ, ಮಂಜಿಂದು ಅಣ್ಣ, ಹಾ ಪುಟ್ಟಂದು ರಂಗಜ್ಜಿ ಕ್ಲೀನ್ಗೆ ಮಾಡು ಅಂತ ಹೇಳ್ತಾ ಐತೆ ಇಲ್ಲ? ಹಾ ಚಲೋ ಮಂಜಿಂದು ಅಣ್ಣ, ಕ್ಲೀನ್ಗೆ ಮಾಡ್ಬಿಡು. ನಾನು ಸಾಯಂಕಾಲಕ್ಕೆ ಬಂದ್ಬಿಡ್ತಾ ಇದ್ದೀನಿ ನಿಮ್ದು ಹತ್ರ. ಬಾಯ್, ಟಾಟಾ ಮಂಜಿಂದು ಅಣ್ಣ.